ಎಸ್ ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಹಾಲು ಉತ್ಪಾದಕರ ಸಹಕಾರ ಸಂಘ ನೂತನ ಕಟ್ಟಡ ಉದ್ಘಾಟನೆಗೆ ಆಗಮಿಸಿ ಆಸೀನರಾಗಿರ್ತಕ್ಕಂತ ನಮ್ಮ ಜನಪ್ರಿಯ ಶಾಸಕರು ನೆಚ್ಚಿನ ನಾಯಕರು ಆದಂತಹ ಸಮೃದ್ಧಿ ಮಂಜನ್ ಅವರೇ ಅದೇ ತರ ನಮ್ಮ ತಾಲೂಕಿನಲ್ಲಿ ಇವತ್ತಿನ ದಿನ ಎಲ್ಲಿ ನೋಡಿದ್ರು ಹೊಸ ಬಿಲ್ಡಿಂಗ್ ಓಪನ್ ಆಗ್ತಾ ಇದೆ ಡೈರಿ ಅದಕ್ಕೆಲ್ಲ ಕಾರಣ ನೀವು ಕೂಡ ಯಾಕೆಂದ್ರೆ ಒಂದು ಓಟು ಒಂದು ಮತ ನಾವು ಹಾಕುವಾಗ ಒಂದು ಆರಿಸಿ ನಾವು ಏನು ಯೋಚನೆ ಮಾಡಿ ಹಾಕ್ತಿವೋ ಅದು ಇದಕ್ಕೆಲ್ಲ ಉದಾಹರಣೆ ಆಗ್ತದೆ ಇವತ್ತು ಆವತ್ತಿನ ದಿನ ನೀವೆಲ್ಲ ಆಶೀರ್ವಾದ ಮಾಡಿದ್ದಕ್ಕೆ ಇವತ್ತಿನ ದಿನ ತಾಲೂಕಿನಲ್ಲಿ ಸುಮಾರು ಬಿಲ್ಡಿಂಗ್ ಸುಮಾರು ಡೈರಿಗಳು ನಮ್ಮ ಅಭಿವೃದ್ಧಿಗೆ ಕಾರಣಕರ್ತರಾಗಿರ್ತಕ್ಕಂತ ಕಡೇನಲ್ಲಿ ನಾಗಾಜು ನಾಗರಾಜ್ ಅನ್ನ ಅವ್ರೆನ್ ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದಂತಹ ಸಮೇಗೌಡ್ರನ್ನ ಮತ್ತು ಡಾಕ್ಟರ್ ಸಿ ಎನ್ ಪ್ರಕಾಶ್ ಅನ್ನವ್ರೆ ಇದೇ ಗ್ರಾಮದ ಡೈರಿ ಅಧ್ಯಕ್ಷರಾದಂತಹ ಸುಬ್ಬನ್ ಮತ್ತೆ ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂತಹ ರಘುಪತ್ ರೆಡ್ಡಿ ಅನ್ನ ಅವ್ರೆ ಸತ್ತನ್ ಅವ್ರೆ ಶ್ರೀನಾಥ್ ಅವರೇ ವರ್ಧನ್ ಅವರೇ ಸೀನನ್ ಅವ್ರೆ ಸುಬ್ರಾಮನ್ ಅವ್ರೆ ನಾರಾಯಣನ್ ನಾಗನ್ ಅವ್ರೆ ಸೀನನ್ ಸೀನನ್ ತಮ್ಮನಾದಂತ ಸೋಮನ್ ಅವ್ರೆ ಉಪಾಧ್ಯಕ್ಷರಾದ ಅಧ್ಯಕ್ಷರ ಶೋಭಾ ಸುಧಾಕರ್ ಅವ್ರೆರಾಮನ್ ಅವ್ರೆ ಯಾಕೆಂದ್ರೆ ಸತ್ತನ್ ಎಲ್ಲರ ಹೆಸರು ಹೇಳಿದ್ರು ನಾನು ಒಬ್ಬರ ಹೆಸರು ಬಿಟ್ರು ಯಾಕಪ್ಪ ನನ್ನ ಹೆಸರು ಹೇಳಿಲ್ಲ ಅಂತಾರೆ ಈ ಊರಿನ ಗ್ರಾಮಸ್ಥರೇ ಮುಖ್ಯವಾಗಿ ಉಪರಳ್ಳಿ ಗ್ರಾಮ ಅಭಿವೃದ್ಧಿಯಲ್ಲಿ ಮುಂದೆ ಇದೆ ಅನ್ಸ್ತು ಯಾಕೆಂದ್ರೆ ಊರುಗಳಲ್ಲಿ ಓಡಾಡಿದೀನಿ ನಾನು ಮನೆ ಮನೆಗೂ ಓಡಾಡಿದೀನಿ ಊರುಗಳಲ್ಲಿ ರೋಡ್ಗಳು ತುಂಬಾ ಚೆನ್ನಾಗಿದೆ ಮೊನ್ನೆ ತಾನೇ ಒಂದು ದೇವಸ್ಥಾನ ಉದ್ಘಾಟನೆ ಕೂಡ ಆಯ್ತು ಅದೇ ತರ ಒಂದು ಶಾಲೆ ಹೊಸ ಕಟ್ಟಡಗಳು ಕೂಡ ಉದ್ಘಾಟನೆ ಆಯ್ತು ಈಗ ಆ ಈ ಹಾಲು ಡೈರಿಯ ಉದ್ಘಾಟನೆ ಕೂಡ ಆಗ್ತದೆ ಇದೇ ತರ ತಾಲೂಕಲ್ಲಿ ಎಲ್ಲಾ ಹಳ್ಳಿಗಳಲ್ಲೂ ಕೂಡ ಅಭಿವೃದ್ಧಿ ಆದ್ರೆ ತಾಲೂಕಿ ಅಭಿವೃದ್ಧಿ ಹೊಂದುತ್ತೆ ಈ ಇದಕ್ಕೆಲ್ಲ ಕಾರಣಕರ್ತರು ನೋಡಿ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತಂದ ನಾಗರಾಜನ್ ಹತ್ರ ಒಂದು ಟೀಮ್ ಬಂದ್ರೆ ಅಲ್ಲಿನ ಒಂದು ಟೀಮು ಮತ್ತೆ ನಮ್ಮ ಸಮೃದ್ಧಿ ಮಹಾಜನ್ ಹತ್ರ ನಾಗರಾಜನ್ ಅವರು ಅಲ್ಲಿ ಕನೆಕ್ಷನ್ ಕೊಟ್ಬಿಟ್ಟು ಅಪ್ಪ ಇಂಥ ಜಾಗದಲ್ಲಿ ಒಂದು ಬಿಲ್ಡಿಂಗ್ ಓಪನ್ ಆಗ್ತಾ ಇದೆ ಬಿಲ್ಡಿಂಗ್ ಕಟ್ತಾ ಇದಾರೆ ತುಂಬಾ ಕಷ್ಟ ಪಡ್ತಾ ಇದಾರೆ ನಿಮ್ ಸಹಾಯ ಬೇಕು ಅಂತಂದ್ರೆ ಅವರು ನೆರವಾಗ್ತಾ ಇದಾರೆ ಇವ್ರಿಬ್ಬರ ಸಹಾಯದಿಂದನು ನಮ್ಮ ನಾಯಕರೆಲ್ಲರ ಸಹಾಯದಿಂದನು ಇವತ್ತು ತಾಲೂಕು ಒಂದು ಮಟ್ಟಕ್ಕೆ ಹೋಗ್ತಾ ಇದೆ ನಮ್ ತಾಲೂಕಲ್ಲಿ ನಮ್ಮ ಜಿಲ್ಲೆಯಲ್ಲಿ ವ್ಯವಸಾಯದಲ್ಲಿ ಒಂದು ಮಾವು ಹೆಣುಗಾರಿಕೆ ಮತ್ತು ರೇಷ್ಮೆ ರೇಷ್ಮೆ ಇವಾಗಿಲ್ಲ ಕಡಿಮೆ ಆಗಿದೆ ಮೇನ್ ನಮಗೆ ಆ ಈ ಹೇಣುಗಾರಿಕೆ ಹಾಲು ಯಾಕಂದ್ರೆ ಒಂದು ಊರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಸೆವೆಂಟಿ ಪರ್ಸೆಂಟ್ ಇದ್ದಾರೆ ಹೈನುಗಾರಿಕೆ ಈ ಹೈನುಗಾರಿಕೆಯಲ್ಲಿ ತುಂಬಾ ಜನ ಜೀವನ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ನಮ್ಮ ನಾಯಕರು ಸಮೃದ್ಧಿ ಅವ್ರು ಹೇಳ್ತಾ ಇರ್ತಾರೆ ಡೈರಿ ವಿಚಾರದಲ್ಲಿ ಊರು ಮಧ್ಯದಲ್ಲಿ ಶಾಲೆ ವಿಚಾರದಲ್ಲಿ ರಾಜಕೀಯಗಳು ಮಾಡಬಾರ್ದು ಅಂತ ದಯವಿಟ್ಟು ನೀವೆಲ್ಲರೂ ರಾಜಕೀಯ ಇಲ್ಲಿ ಮಾಡದೀರಾ ನೀವು ಮುಂದ ಮುಂದಕ್ಕೆ ಬೇರೆಯವ್ರಿಗೆ ತೊಂದರೆ ಕೊಡದಿರಾ ಈಂತ ಸಂಘಗಳನ್ನ ಅಭಿವೃದ್ಧಿ ಒಂದ್ ಮಾಡುತ್ತಾ ನೀವೆಲ್ಲಾ ಮುಂದೆ ಹೋಗ್ಬೇಕು ಅಂತ ತಮ್ಮಲ್ಲಿ ಕೋರುತ್ತಾ ಈ ಅವಕಾಶವನ್ನು ನಾನು ಕಲ್ಪಿಸಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ನಾಲ್ಕು ಮಾತನ್ನ ನಂಬಸ್ತಾ ಇದೀನಿ ಜೈ ಹಿಂದ್ ಜಯಂತಿ